ಮಾಡ್ತಾಳೆ, ಏನಾರು ಸಾಧಿಸ್ತಾಳೆ ಅನ್ನೋಕ್ಕೆ ಸಾಕ್ಷಿ ನನ್ನ ಮಗನೇ. ಇವತ್ತು ಈ ಮಟ್ಟಕ್ಕೆ ನಾನು ಹತ್ತು ವರ್ಷ ಅವನಿಗೆ ತುಂಬಿಸಿದ್ದೀನಿ. ಒಳ್ಳೆ ಸ್ಕೂಲಲ್ಲಿ ಎಜುಕೇಷನ್ ಕೊಡ್ತಾಯಿದ್ದೀವಿ, ಭಾಳ ಖುಷಿಯಾಗುತ್ತೆ. ನನ್ನ ಮಗನೂ ಅಷ್ಟೇ ಸಪೋರ್ಟಿವ್ ಆಗಿದ್ದಾನೆ. ದೇವರು ಅವನಿಗೆ ಆರೋಗ್ಯ ಆಯುಸ್ಸು ಕೊಡಲಿ ಇನ್ನು. ಯಾಕೆಂದರೆ ಒಂದು ತಾಯಿ ಆಗಿರ್ಬೋದು, ಒಂದು ಒಂದು ಹೆಣ್ಮಗಳು ಅಥವಾ ಒಂದು ಪೇರೆಂಟ್ ಏನೋ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಮಕ್ಳಿಗೋಸ್ಕರನೇ. ಅದ್ರ ಜೊತೆಗೆ ನಮ್ಮ ಸಮಾಜದಲ್ಲಿ ಇವತ್ತು ನಾನೇನೆಲ್ಲ ಕಷ್ಟ ಎದುರಿಸಿ ಬಂದಿದ್ದೀನಿ, ನಾನೇನೆಲ್ಲ ಕಷ್ಟ ನೋಡಿದ್ದೀನಿ, ಬೇರೆ ಹೆಣ್ಮಕ್ಳಿಗೆ ಸಪೋರ್ಟಿವ್ ಆಗಿ ನಿಲ್ಲಕ್ಕೆ ದಾರಿನೇ ಇರಲ್ಲ ಕೆಲವರಿಗೆ. ಆ ಸಪೋರ್ಟಿವ್ ಆಗಿ ನಾನು ನಿಲ್ಲಬೇಕು ಅನ್ನೋ ಆಸೆ ಇದೆ ಬೇರೆ ಹೆಣ್ಮಕ್ಳಿಗೆ. ಆ ಥರ ಇರುವಂಥ ಹೆಣ್ಮಕ್ಳಿಗೆ ನಾನು ನೇರವಾಗಿ ಹೇಳ್ತೀನಿ, ದಯವಿಟ್ಟು ದುಡ್ಡು ಕಾಸೆಲ್ಲ ಕೇಳಬೇಡಿ, ಬದುಕನ್ನು ಕಟ್ಕೊಡೋಕ್ಕೆ ನೀವು ಆಟೋ ಕಲಿಬೇಕು ಅನ್ನೋ ಆಸಕ್ತಿ ಇರೋರು ದಯವಿಟ್ಟು ನನ್ನನ್ನು ಸಂಪರ್ಕ ಮಾಡಿ, ಮತ್ತು ಬ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ number double nine one six two eight nine two five two. ನನ್ನ ಹೆಸರು ಸೌಮ್ಯ. ಈ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಯಾವುದೇ ಟೈಮಲ್ಲೂ ನಿಮಗೆ ಕಲಿಬೇಕು, ಏನಾದರೂ ನಿಮಗೆ ಮಾಹಿತಿ ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಬರಬೇಕು, ಹೆಣ್ಮಕ್ಳು ಬಂದು ಈ ವೃತ್ತಿಯಲ್ಲಿ ಜೀವನ ಕಟ್ಕೋಬೋದು ಅನ್ನೋದನ್ನು ನಾವು ತುಂಬ ಹೆಣ್ಮಕ್ಳಿದ್ದೀವಿ ಇದಕ್ಕೆ ಮಾದರಿಯಾಗಿ. ಬೆಂಗಳೂರಲ್ಲಿ ಇನ್ನೂರು ಜನ ಮೇಲೆ ಡ್ರೈವರ್ಸ್ ಇದ್ದೀವಿ, ಮೈಸೂರಿನಲ್ಲೂ ಕೂಡ ಒಂದು ಇಪ್ಪತ್ತು ಜನದ ಮೇಲೆ ಇದ್ದೀವಿ. ಮತ್ತು ಕರ್ನಾಟಕದ ಟ್ರಕ್ ಡ್ರೈವರ್ ಇದ್ದಾರೆ ನನ್ನ ಫ್ರೆಂಡ್ಸು, ಎಲ್ಲಿ ಹುಬ್ಬಳ್ಳಿಯಲ್ಲಿ ಟ್ರಕ್ ಓಡಿಸ್ತಿದ್ದಾಳೆ. ಅವರೆಲ್ಲ ಬಂದು ನನ್ನ ಭೇಟಿಯಾಗಿ ಹೋಗ್ತಾರೆ, ಅಕ್ಕ ನೀವು ಆಟೋ ಓಡಿಸ್ತೀರ, ನಾನು ಅನ್ನೋದು ನೀವು ಹದಿನಾರು ಚಕ್ರ ಗಾಡಿ ಓಡಿಸ್ತೀರಾ, ನಾವು ಬರೀ ಮೂರು ಚಕ್ರ ಗಾಡಿ ಓಡಿಸೋದು ಅಂತ. ನಾವು ಯಾವ ವೆಹಿಕಲ್ಲು ಬರಲ್ಲ ಓಡ್ಸೋಕ್ಕೆ ಅನ್ಬಾರ್ದು. ಜಿ ಆಮೇಲೆ ವೆಹಿಕಲ್ ಅಂತಲ್ಲ, ಜೀವನದಲ್ಲಿ ಏನೆಲ್ಲ ಕಲಿಯೋಕ್ಕೆ ಅವಕಾಶ ಸಿಗುತ್ತೆ ನೀವು ಕಲ್ತ್ಕೋಬೇಕು. ಅದನ್ನು ನಾವು ಓದ್ಬಿಟ್ಟಿದ್ದೀನಿ, ನಾನು ಅದು ಮಾಡಬಾರ್ದು ಇದು ಮಾಡಬಾರ್ದು, ಆಮೇಲೆ ಫುಲ್ ಸ್ಟಾಪ್ ಹಾಕೋಬೇಡಿ ಜೀವನಕ್ಕೆ, ನನ್ನ ಜೀವನ ಇಷ್ಟೇ. ಹೆಣ್ಮಕ್ಳಿಗೆ ಎಸ್ಪೆಷಲಿ ಜೀವನಕ್ಕೆ ಫುಲ್ ಸ್ಟಾಪ್ ಹಾಕೋಬೇಡಿ. ನಾವೊಂದು ಬುಕ್ಸ್ ಅಂತ ನೋಡಿದಾಗ ಒಂದು ಚಾಪ್ಟರ್ ಮುಗ್ದಿದೆ ಅಂದರೆ ನೆಕ್ಸ್ಟ್ ಪೇಜ್ ತೆಗೆದ್ರೆ ಹೊಸ ಹಾಳೆ ಇರುತ್ತೆ, ಹೊಸ ಚಾಪ್ಟರ್, ಹೊಸ ಜೀವನ ಶುರುವಾಗುತ್ತೆ. ಅದಕ್ಕೆ ಪ್ರಯತ್ನ ಮಾಡಬೇಕು, ಪ್ರಯತ್ನ ಬಿಡಬಾರ್ದು. ಅದನ್ನು ಪ್ರಯತ್ನ ಅನ್ನೋದನ್ನು ನಾವು ಇಟ್ಕೋಬೇಕು. ನಾವು ಯಾವಾಗ ಸಕ್ಸಸ್ ಅನ್ನೋದು ಕಾಣಬೇಕು ಅನ್ನೋದು ಅಂದ್ಕೊಂಡ್ರೆ ಕೂತಿದ್ದ ಜಾಗದಲ್ಲಿ ಸಕ್ಸಸ್ ಆಗಲ್ಲ, ಶ್ರಮ ಇರಬೇಕು ಜೊತೆಗೆ. ಆ ಶ್ರಮನ ನೀವು ಎಲ್ಲಿ ಎಲ್ಲಿ ಸಿಗುತ್ತೆ, ಏನು ಮಾಡ್ಬೋದು ಅನ್ನೋದನ್ನು ಹುಡುಕ್ತಾ ಇರಬೇಕು, ಮಾಡ್ತಾ ಇರಬೇಕು, ಕಲಿತಾ ಇರಬೇಕು. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಅದೇ ನಮ್ಮ ಉದ್ದೇಶನೂ ಅದೇ ಮೇಡಮ್. ನಾವು ಮಾ ಬೆಂಗಳೂರಿಂದ ಮೈಸೂರಿಗೆ ಹುಡ್ಕೊಂಡು ನಿಮ್ಮನ್ನ ಬಂದಿದ್ದ ಉದ್ದೇಶ ಏನಂದರೆ, ರಾಜ್ಯದಲ್ಲಿ ಎಷ್ಟು ಹೆಣ್ಮಕ್ಳು ನೋವಲ್ಲಿದ್ದಾರೆ, ಎಷ್ಟು ಜನಕ್ಕೆ ಮುಂದೆ ನಮ್ಮ ಜೀವನ ಏನು ಅಂತ ಯೋಚನೆ ಮಾಡ್ತಾ ಇರೋರು ಇದ್ದಾರೆ, ಅವ್ರ ಮಕ್ಕಳ ಭವಿಷ್ಯ ಇದೆ, ಇದಕ್ಕೆಲ್ಲ ಅವರು ತುಂಬ ಕುಗ್ಗೋಗ್ಬಿಟ್ಟಿದ್ದಾರೆ.
ಹ್ಞೂ ಹಾಂ, ನಿಜ, ಹೌದು.
ಸೊ ನಿಮ್ಮಂಥವ್ರನ್ನ ಇಲ್ಲಿ ನಾವು ಪ್ರೆಸೆಂಟ್ ಮಾಡಿ, ನಮ್ಮ ಒಬ್ಬ ಮೈಸೂರಿನೊಬ್ಬ ಆಟೋ ಡ್ರೈವರ್ ಇದ್ದಾರೆ, ಅವರು ಎಷ್ಟು ಜನಕ್ಕೆ ಸ್ಫೂರ್ತಿಯಾಗಿದ್ದಾರೆ, ಮತ್ತು ನಿಮ್ಮ ಜೀವನದ ಕತೆ, ಮತ್ತು ನೀವು ಎಷ್ಟು ಮಹಿಳಾ ಡ್ರೈವರ್ಗಳಿಗೆ ನೀವು ಟ್ರೈನಿಂಗ್ ಕೊಡ್ತಾ ಇದ್ದೀರಾ, ಮತ್ತು ಯಾವ ರೀತಿ ನೀವು ಗುರುತಿಸ್ಕೊಂಡ್ರಿ ಸಮಾಜದಲ್ಲಿ, ಇದನ್ನೆಲ್ಲ ನಾವು ತೋರಿಸಿದ್ರೆ ಇನ್ನೊಂದಷ್ಟು ಜನ ಬೆಳೀತಾರೆ, ಬರ್ತಾರೆ ಅನ್ನೋ ಉದ್ದೇಶದಿಂದ ಮೇಡಮ್ ನಾವು ಬೆಂಗಳೂರಿಂದ ಮೈಸೂರು ಗಂಟ ಹುಡ್ಕೊಂಡು ಬಂದು ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ.
ಸಾಧನೆನ ಯಾವತ್ತೂ ನಾವು ಹುಡುಕೊಂಡು ಹೋಗ್ಬಾರ್ದು, ಸಾಧನೆ ನಮ್ಮನ್ನು ಹುಡುಕೊಂಡು ಬರಬೇಕು. ಹಾಗೇನೆ ಜೀವನನ ನಾವು ಕಟ್ಕೋಬೇಕು ಅಂದರೆ ನಾವು ಕಷ್ಟಪಡಬೇಕು.
ಇವತ್ತು ನಮ್ಮ ನಾನು ದೇವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಇವತ್ತು mysore ಮತ್ತು bengalure ಭಾಗದಲ್ಲಿ ಮಾಡ್ತಾಯಿದ್ದೀವಿ. ಇದೇ ರೀತಿ ಕರ್ನಾಟಕಾದ್ಯಂತ ಏನಾದ್ರು ಅವಕಾಶಗಳು ಸಿಕ್ಕಿದ್ರೆ, ನಮಗೆ ಯಾರಾದರೂ ಸ್ವಲ್ಪ ಸಪೋರ್ಟಿವ್ ಆಗಿ ನಿಂತರೆ ಖಂಡಿತ ಕರ್ನ ಮೂಲೆ ಮೂಲೆಗಳಲ್ಲೂ ಹಳ್ಳಿಗಳಲ್ಲೂ ಅವರು ಅವ್ರ ಬದುಕನ್ನು ಕಟ್ಕೋತಾರೆ ಅನ್ನೋದಾದರೆ ನಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಹೇಳ್ಕೊಡೋವಂಥ ಕೆಲಸನ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಆ ಸಪೋರ್ಟ್ ನಮಗೆ ಸಿಗಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊತೀವಿ. ಆ್ಯಂಡ್ ನೀವು ಕೂಡ ಬೆಂಗಳೂರಿಂದ ಬಂದು ನಮ್ಮ ಪೀಸ್ ಆಟೋ ಡ್ರೈವರ್ ಆಗಿ, ಅದು ಒಂದು ಆಟೋ ಡ್ರೈವರ್ ಆಗಿ, ನಮ್ಮ ಕರುನಾಡು ಸಾರಥಿ ಕರ್ನ Karnataka auto Sarathi ಅಂತ ಹೇಳಿ ನಮ್ಮ ಆಟೋ ಡ್ರೈವರ್ ಆಟೋ ಡ್ರೈವರ್ ಆಗಿ ಉಳಿಬಾರ್ದು, ಇನ್ನೂ ಏನೇನೋ ಸಾಧನೆ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀರಾ.
Karnataka auto Sarathi.
ಸಿ, ನನಗೆ ಮೇಯ್ನ್ ಏನಂದರೆ, ನಾನು ಆಟೋ ಫೀಲ್ಡಿಗೆ ಏನಕ್ಕೆ ಬಂದೆ ಓದುವಾಗ ಅಂದರೆ ಡಾನ್ಸ್ ಕಲಿಬೇಕಿತ್ತು ನಾನು.
ಓ
ನಮ್ಮ ಅಪ್ಪಂಗೆ ಗೊತ್ತಿಲ್ದಂಗೆ ನಾನು ಬಾಡಿಗೆ ಹೋಗ್ತಾ ಇದ್ದೀನಿ ಅಂತ ಸುಳ್ಳು ಹೇಳಿ ಭರತನಾಟ್ಯಂ ಕ್ಲಾಸಿಗೆ ಹೋಗ್ತಾ ಇದ್ದೆ ನಾನು.
ಓ
ಭಾಳ ಇಷ್ಟ ಇತ್ತು ಡಾನ್ಸ್ ಕ್ಲಾಸೆಲ್ಲ. ಸೊ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಭರತನಾಟ್ಯಂನ.
ಓಕೆ
ನಾವು ಆಟೋ ಡ್ರೈವರ್ ಅಂದ ತಕ್ಷಣ ಹಾಗೆ ಇರಬೇಕು, ಒಂದು ಒಳ್ಳೆ ಬಟ್ಟೆ ಹಾಕಬಾರ್ದು ಅನ್ನೋದೆಲ್ಲ ಇರಬಾರ್ದು, ನೀಟಾಗಿರಬೇಕು. ಸಿ, ನಾವು ದುಡಿಯೋದು, ನಾವು ಶೋಕಿ ಮಾಡೋದು ನಮ್ಮ ದುಡ್ಡಾಗಿರಬೇಕು, ಬೇರೆಯವ್ರ ದುಡ್ಡಾಗಿರಬಾರ್ದು. ಒಳ್ಳೆ ಬಟ್ಟೆ ಹಾಕ್ಕೋಬೇಕು, ಚೆನ್ನಾಗೆ ಮಾತಾಡಬೇಕು, ಕಸ್ಟಮರ್ಗಳಿಗೆ ಒಳ್ಳೆ ನಾವು ವಿಷಯಗಳ್ನ ತಿಳಿಸ್ಬೇಕು. ನಮ್ಮಿಂದ ಅವ್ರೇನು ಕಲಿಯೋಕ್ಕಾಗುತ್ತೆ, ಅವರಿಂದ ನಾವೇನು ಕಲಿಯೋಕ್ಕಾಗುತ್ತೆ, ತುಂಬ ಇದೆ. ಇದೊಂಥರ ಸೈಕಾಲಜಿ ಡಿಪಾರ್ಟ್ಮೆಂಟ್ ಇದ್ದಂಗೆ ನಮ್ಮ ಆಟೋ ಫೀಲ್ಡು. ಪ್ರತಿಯೊಬ್ಬರು ಮನಸ್ಸಲ್ಲೂ ಅವ್ರವ್ರ ಜರ್ನಿ ಮಾಡೋ ದಿನಗಳನ್ನ ನಾವು ಅವರ ಸ್ಟೋರಿಗಳ್ನ ಕೇಳ್ತಾ ಇದ್ರೆ, ಒಬ್ರ ಜೀವನ ಹಿಂಗಿದೆ, ಇನ್ನೊಬ್ರ ಜೀವನ ಹಿಂಗಿರುತ್ತೆ, ಓ ಹಿಂಗಾದರೆ ಹಿಂಗೆ, ಪ್ರತಿಯೊಂದು ಕಲಿಯೋದಿರುತ್ತೆ, ಅವರಿಂದ ಕಲಿಯೋದಿರುತ್ತೆ, ನಮ್ಮಿಂದ ಅವ್ರು ಕಲಿಯೋದಿರುತ್ತೆ. ಇದೆಲ್ಲ ತುಂಬ ಚೆನ್ನಾಗಿದೆ ಆಟೋ ಫೀಲ್ಡ್ ಆ್ಯಕ್ಚುಲಿ.
ಓ ಮೇಡಮ್, ಕಡೆಯದಾಗಿ ನೀವು ಪೀಸ್ ಆಟೋ ಬಗ್ಗೆ ಮತ್ತು ನಿಮ್ಮ ಆಟೋ ಜೀವನದ ಬಗ್ಗೆ ಕಡೆಯದಾಗಿ ಎರಡು ಮಾತಲ್ಲಿ ಹೇಳ್ತೀವಿ.
ಹ್ಞೂ ಹಾಂ, ನನ್ನ ಜೀವನ ನನ್ನ ನಾವು ಏನಂದರೆ ನನ್ನ ಜೀವನದ ಬಗ್ಗೆ ಹೇಳಬೇಕು ಅಂದರೆ, ಸಿ ನಾನು ಒಂಥರ ಹೇಗೆ ಅಂದರೆ ಹೆಣ ಹೊರಕ್ಕೆ ನಿಂತಿದ್ದೀನಿ, ಹಿಂದೆ ಆದ್ರೇನು ಮುಂದೆ ಆದರೂ ಹೊತ್ಕೊಂಡು ಹೋಗ್ತಾ ಇರಬೇಕು.
ಓ
ಜೀವನದಲ್ಲಿ ನಾವು ಕ ಕೆಲಸ ಮಾಡೋಕ್ಕೆ ನಿಂತಿದ್ದೀವಿ ಅಂದರೆ ಅದರಲ್ಲಿ ಒಳ್ಳೇದು ಬರುತ್ತೆ, ಕೆಟ್ಟದ್ದು ಬರುತ್ತೆ, ಬಟ್ ಎದುರಿಸ್ಬೇಕು. ಬಾರ್ನ್ ಟು ಫೈಟ್ ಅಂತ ಅಂದಮೇಲೆ ನಾವು ಹೋರಾಟಕ್ಕೆ, ಜೀವನನೇ ಒಂದು ಹೋರಾಟ. ಸೊ ನಾವು ಹೋರಾಟ ಮಾಡೋಕ್ಕೆ ರೆಡಿ ಇರಬೇಕು ಜೀವನಕ್ಕೆ. ಸೊ ಈ ನಮಗೆ ನೈಸ್ ರೋಡೇ ಸಿಗುತ್ತೆ, ನಮಗೆ ತುಂಬ ಟೈಲ್ಸ್ ನೆಲನೇ ಸಿಗುತ್ತೆ ಅನ್ನಬಾರ್ದು. ಕಲ್ಲು ಮುಳ್ಳು ಬೆಟ್ಟ ಗುಡ್ಡ ಎಲ್ಲ ಬರುತ್ತೆ. ನಾವು ಫೇಸ್ ಮಾಡೋಕ್ಕೆ ರೆಡಿ ಇರಬೇಕು. ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡಬೇಕು, ಆ ಶಕ್ತಿ ಕೊಡು. ನಮ್ಗೆ ದೇವ್ರು ಬಿಟ್ಟರೆ ಬೇರೆ ಯಾರೂ ಸಪೋರ್ಟಿವ್ ಆಗಿ ಬರಲ್ಲ. ಸೊ ದೇವ್ರನ್ನ ನಂಬಿ ನಾವು ಜೀವನ ಮಾಡ್ತೀವಿ. ಸೊ ಕಡೆದಾಗಿ ಇದು ನನ್ನ ಜೀವನ ಥೀಮು. ಪೀಸ್ ಆಟೋ ಬಗ್ಗೆ ಹೇಳಬೇಕು ಅಂದರೆ ಎರಡು ಲೈನಲ್ಲಿ ಸಾಲಲ್ಲ, ಯಾಕೆಂದರೆ ಅಷ್ಟು ಅವ್ರದ್ದು ಕ್ರೆಡಿಟ್ಸ್ ಇದೆ. ಭಾಳ ಅವರು ಡ್ರೈವರ್ ಬಗ್ಗೆ, ಡ್ರೈವರ್ಸ್ ಬಗ್ಗೆ ತುಂಬ ಕನಸಿಟ್ಕೊಂಡಿದ್ದಾರೆ. ಅವರು ಏನೆಲ್ಲ ಕನಸಿಟ್ಕೊಂಡಿದ್ದಾರೆ, ನಮ್ಮ ಕೈಲೆಲ್ಲ ಏನೆಲ್ಲ ಮಾಡೋಕ್ಕಾಗತ್ತೆ ಆ್ಯಸ್ ಎ ಡ್ರೈವರ್ಸ್ಗಳು, ನಾವು ಸಪೋರ್ಟಿವ್ ಆಗಿ ಅವ್ರ ಜೊತೆಗೆ ನಿಲ್ತೀವಿ ಯಾವತ್ತು. ರಘು ಸರ್ಗೆ wish you all the best. ನಿಮ್ಮದು ಏನೆಲ್ಲ ಡ್ರೀಮ್ಸ್ ಇದೆ ಅದೆಲ್ಲ ಫುಲ್ಫಿಲ್ ಆಗಲಿ. And thank you for Peace Auto sir.
thank you madam. ನಿಮ್ಮ ಒಂದು ತುಂಬ ಬ್ಯುಸಿ ಶೆಡ್ಯೂಲಲ್ಲೂ ನಮಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ madam.
Thank you.
Thank you.
Okay, thank you thank you thank you sir.